ಮೇಡಮ್, ಇವತ್ತು DKShi Mekedatu ವಿಚಾರದಲ್ಲಿ ಸೆಲೆಬ್ರಿಟಿಗಳು, ಕಲಾವಿದರು ಭಾಗವಹಿಸ್ತಿಲ್ಲ, ಹಾಗಾಗಿ ವಾರ್ನಿಂಗ್ ಕೊಡೋ ನಿಟ್ಟಿನಲ್ಲಿ ಮಾತಾಡಿದ್ದಾರೆ DK Shivakumar. ಈ ಬಗ್ಗೆ ಏನ್ ಹೇಳ್ತಾರೆ?
I think ಸಾಹೇಬ್ರು ಹೇಳಿದ್ರಲ್ಲಿ ಏನು ತಪ್ಪಿಲ್ಲ, ಅವ್ರು ಹೇಳಿದ್ ಸರಿನೇ.
ಸಾರಿ ಬಾಸ್, ನಮಗ್ ಗೊತ್ತಾಗಿಲ್ಲ.
Because I think as actors ನಮಗೆ ಒಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಡಾಕ್ಟರ್ ರಾಜ್ಕುಮಾರ್ ಅವ್ರು ನೋಡಿ, ನಮ್ಮ ಕನ್ನಡ ಭಾಷೆಗೋಸ್ಕರ ಎಷ್ಟು ಹೋರಾಟ ಎಲ್ಲ ಮಾಡಿದ್ದಾರೆ.
ಇದು ಆಕ್ಚುಲಿ ಚೆನ್ನಾಗಿರೋದು.
ಸೊ ಹಾಗಾಗಿ ಆ ಒಂದು ಏನು ಸಿನಿಮಾ ಮತ್ತು ಪಾಲಿಟಿಕ್ಸಲ್ಲಿ ಇತ್ತು ಮುಂಚೆ, ಆ ಬೆಂಬಲ, ಆ ಪ್ರೋತ್ಸಾಹ, ಅದು ಇವತ್ತು ನನಗೆ ಕಾಣಿಸ್ತಾ ಇಲ್ಲ. So I feel that as actors ನಮಗೊಂದು ಜವಾಬ್ದಾರಿ ಇದ್ದೇ ಇರುತ್ತೆ. ಆ್ಯಂಡ್ ನಮ್ಮ ಭಾಷೆ ಆಗಲಿ, ನಮ್ಮ ಜಾಗ ಆಗಲಿ, ಅಥವಾ ನಮ್ಮ ಕಲ್ಚರ್ ಆಗಲಿ, we must always support. ಅವ್ರು ಹೇಳೋದ್ರಲ್ಲಿ ನನಗೇನು ತಪ್ಪು ಅನ್ನಿಸ್ಲಿಲ್ಲ.
ಹೊಡ್ರಿ, ಸುಮ್ಮನೆ ಕೂತಿರಲ್ಲ.
ಒಂದು ಮನವಿ, ನೀರು ಅಂತ ಬಂದಾಗ ಕೇವಲ
ಅದು ನೀವು you should
ಬರಲ್ಲ. ಕಾವೇರಿ ಆದ್ರೆ ಸ್ಟ್ರೈಕಿಗೆ ಹೋಗ್ತಾರೆ. ತುಂಗಭದ್ರ ಬಗ್ಗೆ ಯಾರು ಆಲ್ಮಟ್ಟಿ
ಮಹದಾಯಿ ವಿಚಾರಕ್ಕೆ ಬಂದ್ರೆ
ಮಹದಾಯಿ ಇದೆ.
ಸೊ ಉತ್ತರ ಕರ್ನಾಟಕದಲ್ಲಿ ಇರಲ್ಲ ಡ್ಯಾಮ್ಗಳಿಗೆ ಯಾರು ದನಿ ಎತ್ತಾ ಇಲ್ಲ ಕಲಾವಿದರು. ಓನ್ಲಿ ಕಾವೇರಿ ನದಿಗೆ ಅಷ್ಟೇ ದನಿ ಎತ್ತಾ ಇದ್ರು. ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಯಾಕೆ?
ಯಾಕೆ?
ಆ ಪ್ರೆಫರೆನ್ಷಿಯಲ್ ಟ್ರೀಟ್ಮೆಂಟ್ ಇರಬಾರ್ದು, because ಎಲ್ಲ ನಮ್ಮ ನಾಡು, ನಮ್ಮ ಜಾಗ. ಸೊ ಹಾಗಾಗಿ we should fight for our rights. ಎಲ್ಲರೂ ಒಟ್ಟಿಗೆ ಯುನೈಟೆಡ್ ಆಗಿ ನಾವು ಫೈಟ್ ಮಾಡಬೇಕು.
Yes madam, thank you madam.
Thank you madam.
ಈ MTV city ಯುಗದಲ್ಲಿ ಖುಷಿಯಾಗಿರು.